ನಮಸ್ಕಾರ, dharmasampada ವಾಹಿನಿಗೆ ಸ್ವಾಗತ. Shiva Parvati ವಿಹಾರದಲ್ಲಿರುವಾಗ ಪಾರ್ವತಿ ದೇವಿಯು ಶಿವನನ್ನು ಈ ರೀತಿಯಾಗಿ ಕೇಳುತ್ತಾಳೆ. ಸ್ವಾಮಿ, ಭೂಲೋಕ ಸಂಚಾರ ಮಾಡುತ್ತಿರುವಾಗ ಮೂರು ಜನ ಸ್ನೇಹಿತೆಯರನ್ನು ನೋಡಿದೆ. ಅದರಲ್ಲಿ ಇಬ್ಬರು ವಿಧವೆಯರು, ಒಬ್ಬಳು ಮಾತ್ರ ಗಂಡನ ಜೊತೆ ತುಂಬಾ ಸಂತೋಷವಾಗಿದ್ದಾಳೆ. ಅವರನ್ನು ನೋಡಿದ ಮೇಲೆ ನನಗೆ ಮೂರು ಪ್ರಶ್ನೆಗಳು ಹುಟ್ಟಿಕೊಂಡಿದ್ದಾವೆ. ಅದನ್ನು ನೀವೇ ಪರಿಹರಿಸಬೇಕು. ಮೊದಲನೆಯದು, ಯಾವ ಹೆಣ್ಣು ಚಿಕ್ಕ ವಯಸ್ಸಿನಲ್ಲಿ ವಿಧವೆಯಾಗುತ್ತಾಳೆ? ಎರಡನೆಯದು, ಯಾವ ಹೆಣ್ಣು ಸಂತೋಷದಿಂದ ಜೀವನ ನಡೆಸುವುದಿಲ್ಲ? ಮೂರನೆಯದು, ಪತಿ ಕೇಳಿದರೂ ಪತ್ನಿ ಯಾವುದನ್ನು ಕೊಡಬಾರದು. ಆಗ ಮಹಾದೇವನಾದ ಶಿವ ಹೇಳುತ್ತಾನೆ, ದೇವಿ, ನೀನು ಕೇಳಿದ ಪ್ರಶ್ನೆಗಳು ಪ್ರತಿ ಹೆಣ್ಣಿಗೂ ಅನ್ವಯಿಸುತ್ತದೆ. ಇದರ ಕುರಿತಾಗಿ ಒಂದು ಕತೆ ಹೇಳುತ್ತೇನೆ, ಕೇಳು. ಇದರಲ್ಲಿ ನಿನ್ನ ಪ್ರಶ್ನೆಗಳಿಗೆ ಉತ್ತರ ಇದರಲ್ಲಿದೆ. ಒಂದು ಸುಂದರವಾದ ರಾಜ್ಯದಲ್ಲಿ ಮಹಾರಾಜನಿಗೆ ಅಚ್ಚುಮೆಚ್ಚಿನ ಸ್ನೇಹಿತನಿದ್ದ ಮತ್ತು ಅವನು ರಾಜನ ಸೇವಕನಾಗಿ ಕೆಲಸ ಮಾಡುತ್ತಿದ್ದ. ಇವರಿಬ್ಬರ ಗೆಳೆತನವನ್ನು ಕಂಡು ರಾಜ್ಯದಲ್ಲಿ ಎಲ್ಲರೂ ಅಸೂಯೆ ಪಡುತ್ತಿದ್ದರು. ಒಂದು ದಿನ ಮಹಾರಾಜ ಮಹಾರಾಣಿಯನ್ನು ಯಾವುದೋ ಒಂದು ವಿಚಾರವಾಗಿ ಹೊಗಳುತ್ತಾರೆ. ಅಲ್ಲೇ ಇದ್ದ ಈ ಸೇವಕ ಕೇಳಿಸಿಕೊಳ್ಳುತ್ತಾನೆ. ನಂತರ ಸೇವಕ ಹೇಳುತ್ತಾನೆ, ರಾಜ, ನನ್ನ ಪತ್ನಿ ಮಹಾಪತಿವ್ರತೆ, ನನಗೋಸ್ಕರ ಪ್ರಾಣ ಬೇಕಾದರೂ ಕೊಡುತ್ತಾಳೆ. ಅವಳು ಯಾವತ್ತೂ ಕೂಡ ಪತಿವ್ರತ ಧರ್ಮಕ್ಕೆ ದ್ರೋಹ ಬಗೆಯಲ್ಲ. ಅವಳಂಥ ಪತಿವ್ರತೆ ಮಹಿಳೆಯನ್ನು ಇಂದಿಗೂ ನಾನು ಎಲ್ಲೂ ನೋಡಿಲ್ಲ. ಆಗ ಅಲ್ಲೇ ಇದ್ದ ಕುಬುದ್ಧಿಯ ಮಂತ್ರಿ ಇವರ ಸ್ನೇಹವನ್ನು ಒಡೆಯಲು ಈ ರೀತಿಯಾಗಿ ಹೇಳುತ್ತಾನೆ, ಮಹಾರಾಜರೇ, ಈ ಸೇವಕ ಹೇಳುವುದು ನೋಡಿದರೆ ಅವನ ಪತ್ನಿ ಮಾತ್ರ ಪತಿವ್ರತೆ, ರಾಜ್ಯದ ಇನ್ನುಳಿದ ಮಹಿಳೆಯರು ಪತಿವ್ರತೆಯರಲ್ಲ ಎನ್ನುವ ಥರ ಇದೆ ಮತ್ತು ಮಹಾರಾಣಿಯನ್ನು ಸಹ ಅವಮಾನ ಮಾಡುತ್ತಿದ್ದಾನೆ. ಇವನಿಗೆ ತಕ್ಕ ಪಾಠ ಕಲಿಸಬೇಕು. ಇವನ ಪತ್ನಿ ಎಷ್ಟು ಪತಿವ್ರತೆ ಎಂದು ನೋಡೋಣ ಮತ್ತು ಅವಳು ಪತಿವ್ರತೆ ಅಲ್ಲ ಎಂದು ನಾನು ಸಾಬೀತುಪಡಿಸುತ್ತೇನೆ ಎಂದನು. ಆಗ ಸೇವಕ ಹೇಳುತ್ತಾನೆ, ನನ್ನ ಪತ್ನಿಯ ಪತಿವ್ರತೆಯ ಮೇಲೆ ನನಗೆ ನಂಬಿಕೆ ಇದೆ. ಯಾರು ಅವಳ ಪತಿವ್ರತ ಧರ್ಮಕ್ಕೆ ಧಕ್ಕೆ ತರಲು ಸಾಧ್ಯವಿಲ್ಲ. ಅಷ್ಟಾದರೂ ನೀವೇನಾದರೂ ಪತಿವ್ರತೆಯಲ್ಲ ಎಂದು ಸಾಬೀತುಪಡಿಸಿದರೆ ನನಗೆ ಗಲ್ಲು ಶಿಕ್ಷೆಯಾಗಲಿ ಎಂದ ಸೇವಕ. ಮಂತ್ರಿ, ಸರಿ, ಹಾಗಾದರೆ ಪತಿವ್ರತೆ ಅಲ್ಲ ಎಂದು ಸಾಬೀತುಪಡಿಸಲು ಯಾವ ವಸ್ತುವನ್ನು ಆಧಾರವಾಗಿ ತರಬೇಕು ಎಂದು ನೀನು ಹೇಳು. ಅದಕ್ಕೆ ಸೇವಕ ಹೇಳುತ್ತಾನೆ, ನಮ್ಮ ಮೊದಲ ರಾತ್ರಿಯಂದು ನನ್ನ ಪತ್ನಿಗೆ ಚಿನ್ನದ ಹಾರವನ್ನು ಉಡುಗೊರೆಯಾಗಿ ಕೊಟ್ಟಿದ್ದೆ.
ಅದನ್ನು ಯಾವಾಗಲೂ ಅವಳ ಕೊರಳಲ್ಲಿ ಹಾಕಿಕೊಂಡು ಇರುತ್ತಾಳೆ. ಅದು ಇಲ್ಲಿಯವರೆಗೂ ಯಾರೂ ನೋಡಿಯೂ ಇಲ್ಲ. ಅದು ನನಗೆ ಮತ್ತು ನನ್ನ ಪತ್ನಿಗೆ ಮಾತ್ರ ಗೊತ್ತು. ನೀವೇನಾದರೂ ಆ ಹಾರವನ್ನು ತಂದರೆ ನನ್ನ ಪತ್ನಿಯ ಪತಿವ್ರತೆ ಅಲ್ಲ ಎಂದು ನಂಬುತ್ತೇನೆ. ಆದರೆ ಆಹಾರವನ್ನು ತರಲು ವಿಫಲನಾದರೆ ನಿಮಗೇನು ಶಿಕ್ಷೆ? ಆಗ ಮಹಾರಾಜ ಹೇಳುತ್ತಾನೆ, ಅವನು ಪತಿವ್ರತೆ ಅಲ್ಲ ಎಂದು ಸಾಬೀತುಪಡಿಸಲು ವಿಫಲನಾದರೆ ಅವನಿಗೂ ಸಹ ಗಲ್ಲು ಶಿಕ್ಷೆಯಾಗುತ್ತದೆ. ಇದಕ್ಕೆ ಒಪ್ಪಿಕೊಂಡ ಮಂತ್ರಿ ಸರಿ ಎಂದು ಹೇಳಿ ಪಕ್ಕದ ಊರಿಗೆ ಹೋದ. ಅಲ್ಲಿ ಓರ್ವ ವ್ಯಕ್ತಿಯನ್ನು ಭೇಟಿ ಮಾಡಿದ ಮತ್ತು ಅವನಿಗೆ ಹಣದ ಆಸೆ ಹುಟ್ಟಿಸಿ ಆ ವ್ಯಕ್ತಿಯಿಂದ ಕುಕೃತ್ಯವನ್ನು ಮಾಡಿಸಲು ಯೋಚಿಸಿದ. ಅವನಿಗೆ ನಡೆದ ಘಟನೆಗಳು ಅರಿವು ಮೂಡಿಸಿದ. ಆಗ ಆ ವ್ಯಕ್ತಿ ಹೇಳುತ್ತಾನೆ, ಸ್ವಾಮಿ, ಆ ಸೇವಕನ ಪತ್ನಿ ನಿಜವಾಗಲೂ ಪತಿವ್ರತೆ, ಪರಪುರುಷನನ್ನು ಮಾತನಾಡಿಸುವುದಿರಲಿ, ಅವಳು ಕಣ್ಣು ಎತ್ತಿ ನೋಡುವುದೂ ಇಲ್ಲ. ಹಾಗಾಗಿ ಅವಳ ಜೊತೆ ಸ್ನೇಹ ಬೆಳೆಸೋದು ಕಷ್ಟ. ಬೇರೆ ಏನಾದರೂ ಇದ್ದರೂ ಹೇಳಿ, ಮಾಡಿಕೊಡುತ್ತೇನೆ ಎಂದನು. ಆಗ ಮಂತ್ರಿ ಸ್ವಲ್ಪ ಯೋಚಿಸಿ, ಸರಿ, ಹಾಗಾದರೆ ಅವಳ ಕೊರಳಲ್ಲಿ ಒಂದು ಚಿನ್ನದ ಹಾರವಿದೆ, ಅದನ್ನು ತಂದುಕೊಡು. ಹಾಗೆ ಅವಳ ಮೈ ಮೇಲೆ ಮಚ್ಚೆ ಇದ್ದರೆ ನೋಡಿ ನನಗೆ ಹೇಳು. ಆಗಲಿ ಎಂದು ಹೊರಟ ಆ ವ್ಯಕ್ತಿ ಮತ್ತು ಸೇವಕನ ಪತ್ನಿ ಇರುವ ಮನೆಗೆ ಬಂದು, ತಾಯಿ, ನಾನು ನಿನ್ನ ಪತಿಯ ಪ್ರಾಣ ಸ್ನೇಹಿತ, ತುಂಬಾ ದೂರ ಊರಿನಿಂದ ಬಂದಿದ್ದೇನೆ. ಅರಮನೆಗೆ ಹೋಗಿ ನಿನ್ನ ಪತಿಯನ್ನು ಭೇಟಿ ಮಾಡಿದೆ. ಆಗ ಅವನು ಎರಡು ದಿನಗಳ ಕಾಲ ನಮ್ಮ ಮನೆಯಲ್ಲಿ ಇರು ಎಂದು ಹೇಳಿದ್ದಾನೆ. ಅವನು ತನ್ನ ಕೆಲಸವನ್ನು ಮುಗಿಸಿಕೊಂಡು ಬರುತ್ತಾನಂತೆ. ಸೇವಕನ ಪತ್ನಿ ಅದನ್ನು ಸತ್ಯ ಎಂದು ತಿಳಿದು ಆ ವ್ಯಕ್ತಿಯನ್ನು ಮನೆಯ ಒಳಗೆ ಕರೆಯಿಸಿದಳು. ಅತಿಥಿ ಸತ್ಕಾರ ಮಾಡಿದಳು. ಮರುದಿನ ಬೆಳಿಗ್ಗೆ ಅವಳು ಸ್ನಾನ ಮಾಡುವಾಗ ತನ್ನ ಒಡವೆಗಳನ್ನು ತೆಗೆದು ಕೋಣೆಯಲ್ಲಿ ಇಟ್ಟಿದ್ದಳು. ಅದನ್ನು ನೋಡಿದ ಆ ವ್ಯಕ್ತಿ ಆ ಒಡವೆಗಳನ್ನು ಕದ್ದನು ಮತ್ತು ಚಿಕ್ಕ ಮಗುವನ್ನು ಎಣ್ಣೆ ಸ್ನಾನ ಮಾಡಿಸುವಾಗ ಅವಳ ತೊಡೆಯ ಮೇಲಿನ ಮಚ್ಚೆಯನ್ನು ನೋಡಿದನು. ತನಗೆ ಬೇಕಾದ ಮಾಹಿತಿ ಮತ್ತು ಒಡವೆಯನ್ನು ತೆಗೆದುಕೊಂಡು ಆ ವ್ಯಕ್ತಿ ಮಂತ್ರಿಯ ಬಳಿ ಬಂದನು. ಎಲ್ಲವನ್ನು ಮಂತ್ರಿಗೆ ಒಪ್ಪಿಸಿದನು ಮತ್ತು ಮಂತ್ರಿ ನೀಡಿದ ಹಣವನ್ನು ತೆಗೆದುಕೊಂಡು ಹೋದನು. ಆಗ ಮಂತ್ರಿ ಸಂತೋಷದಿಂದ ಮಹಾರಾಜ ಮತ್ತು ಸೇವಕನ ಮುಂದೆ ಒಡವೆ ಇಟ್ಟು ಈ ರೀತಿಯಾಗಿ ಹೇಳುತ್ತಾನೆ, ನಾನು ನಿನ್ನ ಪತ್ನಿಯ ಜೊತೆಯಲ್ಲೇ ಇದ್ದೆ ಮತ್ತು ನನಗೆ ಹಣದ ಅವಶ್ಯಕತೆ ಇದೆ ಅಂದಿದ್ದಕ್ಕೆ ಅವಳು ತನ್ನ ಹಾರವನ್ನು ಕೊಟ್ಟಳು ಎಂದ ಮಂತ್ರಿ. ಆಗ ಸೇವಕ ಮಾತ್ರ ಇದು ಸತ್ಯ ಅಲ್ಲ ಎಂದು ಹೇಳತೊಡಗಿದ. ಇಲ್ಲಿ ಏನೋ ಮೋಸ ನಡೆದಿದೆ, ನನ್ನ ಪತ್ನಿ ಅಂತವಳಲ್ಲ. ಮಂತ್ರಿ ಪ್ರತಿವಾದವಾಗಿ, ಸರಿ, ಹಾಗಾದರೆ ಕದ್ದಿರಬಹುದು, ಆದರೆ ಇನ್ನೊಂದು ವಿಷಯ ಇದೆ. ನಿನ್ನ ಪತ್ನಿಯ ತೊಡೆಯ ಮೇಲೆ ಒಂದು ಮಚ್ಚೆ ಇದೆ.
ಇದನ್ನು ನಾನು ಅವಳ ಜೊತೆ ಇದ್ದಾಗ ನೋಡಿದ್ದು. ಈಗ ನೀನೇ ಹೇಳು, ನಿನ್ನ ಪತ್ನಿಯ ತೊಡೆಯ ಮೇಲೆ ಮಚ್ಚೆ ಇದೆಯೋ ಇಲ್ಲವೋ ಎಂದು. ಇದನ್ನು ಕೇಳಿದ ಆ ಸೇವಕ ಎದೆಗುಂದಿ ಅಲ್ಲೇ ಕುಸಿದು ಹೋದ. ಆಗ ಮಹಾರಾಜ ಹೇಳುತ್ತಾನೆ, ಗೆಳೆಯ, ನಾನೇನು ನಿನ್ನನ್ನು ಗಲ್ಲು ಶಿಕ್ಷೆ ಕೊಟ್ಟಿಲ್ಲ. ನೀನೇ ಹೇಳಿದ್ದು ನಿನ್ನ ಪತ್ನಿ ಪತಿವ್ರತೆಯಲ್ಲ ಎಂದು ತಿಳಿದರೆ ಗಲ್ಲು ಶಿಕ್ಷೆ ಗುರಿಯಾಗುತ್ತೇನೆ ಎಂದು. ಆದರೆ ಅವಳ ತಪ್ಪಿಗೆ ನಿನಗೇಕೆ ಶಿಕ್ಷೆ? ನೀನು ಅವಳನ್ನು ಮರೆತು ಜೀವನ ನಡೆಸು, ನಾನು ಅವಳಿಗೆ ಗಲ್ಲು ಶಿಕ್ಷೆ ಕೊಡುತ್ತೇನೆ. ಆಗ ಸೇವಕ ನೊಂದು ಹೇಳುತ್ತಾನೆ, ನನ್ನ ಪತ್ನಿ ಪತಿವ್ರತೆಯಲ್ಲ ಎಂದಾಕ್ಷಣ ನಾನು ಸತ್ತೇ ಹೋದೆ. ಇನ್ನು ನಾನು ಬದುಕಿದ್ದು ಸತ್ತ ಹಾಗೆ. ನಾನು ಶಿಕ್ಷೆಗೆ ಸಿದ್ಧ ಎಂದನು. ಮಹಾರಾಜ ತನ್ನ ಗೆಳೆಯ ಸೇವಕನಿಗೆ ಒಂದು ವಾರ ಕಾಲಾವಕಾಶ ಕೊಡುತ್ತಾನೆ. ಒಂದು ವಾರದಲ್ಲಿ ನಿನ್ನ ಆಸೆಗಳನ್ನು ಈಡೇರಿಸಿಕೊಂಡು ಬಾ, ಇಲ್ಲವಾದರೆ ನಿನ್ನ ಮನಸ್ಸು ಬದಲಾಯಿಸಿದರೆ ಅವಳಿಗೆ ಶಿಕ್ಷೆ ಕೊಡೋಣ, ನೀನು ಆರಾಮವಾಗಿರು. ತದನಂತರ ಆ ಸೇವಕ ಅಲ್ಲಿಂದ ತಂದೆ ತಾಯಿ ಭೇಟಿ ಮಾಡಲು ಹೋಗುತ್ತಾನೆ. ಅವರೊಂದಿಗೆ ಇದ್ದು ಮರುದಿನ ತನ್ನ ಮನೆಗೆ ಬರುತ್ತಾನೆ. ಅವನ ಪತ್ನಿ ತುಂಬಾ ಸಂತೋಷದಿಂದ ಸ್ವಾಗತಿಸಿ ಅವನಿಗೆ ಇಷ್ಟವಾದ ಭೋಜನವನ್ನು ಬಡಿಸಿದಳು ಮತ್ತು ಅವನೊಡನೆ ಸಮಯ ಕಳೆಯಲು ಕುಳಿತುಕೊಂಡಳು. ಆಗ ಸೇವಕ ಹೇಳುತ್ತಾನೆ, ನೀನು ತುಂಬಾ ಚೆನ್ನಾಗಿ ನಾಟಕ ಮಾಡುತ್ತಿರುವೆ, ನನ್ನ ಮೇಲೆ ನಿನಗೆ ತುಂಬಾ ಪ್ರೀತಿ ಇರೋ ಥರ ವರ್ತಿಸುತ್ತಿರುವೆ. ಆದರೆ ನಾನು ಇಲ್ಲಿ ಇಲ್ಲ ಎಂದೊಡನೆ ಬೇರೆ ಪುರುಷನ ಸಹವಾಸ ಮಾಡಿಕೊಳ್ಳುತ್ತಿರುವೆ. ನಿನ್ನ ನಂಬಿ ನಾನು ಮೋಸ ಹೋದೆ. ನಿನ್ನನ್ನು ಪತಿವ್ರತೆ ಎಂದು ಹೇಳಿ ನಾನು ಗಲ್ಲು ಶಿಕ್ಷೆ ಅನುಭವಿಸಬೇಕಾಗಿದೆ. ಇನ್ನು ಮುಂದೆ ಈ ರೀತಿ ಕದ್ದು ಮುಚ್ಚಿ ಮಾಡೋ ಅವಶ್ಯಕತೆ ನಿನಗಿಲ್ಲ. ನಿನ್ನ ಇಷ್ಟ ಬಂದ ಹಾಗೆ ನೀನು ಇರು. ಇದನ್ನು ಕೇಳಿದ ಸೇವಕನ ಪತ್ನಿಗೆ ಏನೂ ಅರ್ಥವಾಗಲಿಲ್ಲ. ಅಂಥದ್ದೇನಾಯಿತು? ಈಗ ಇಷ್ಟು ಹೊತ್ತು ಚೆನ್ನಾಗಿದ್ದೀರಲ್ಲ, ಏನು ಈ ಗಲ್ಲು ಶಿಕ್ಷೆ? ಯಾರು ಈ ಪರಪುರುಷ? ನನ್ನದೇನು ತಪ್ಪು? ಏನು ಸಮಸ್ಯೆ ಹೇಳಿ, ತದನಂತರ ನನ್ನನ್ನು ದೂಷಿಸಿ. ನನ್ನ ಪತಿವ್ರತ ಧರ್ಮದ ಕಳಂಕಕ್ಕೆ ಏನು ಕಾರಣ? ಸೇವಕ ಹೇಳುತ್ತಾನೆ, ಮತ್ತೆ ನಾನು ಆ ವಿಷಯದ ಬಗ್ಗೆ ನಿನ್ನ ಮುಂದೆ ಹೇಳಬೇಕಾ? ನಾನು ಇಲ್ಲದ ಸಮಯದಲ್ಲಿ ನಮ್ಮ ಅರಮನೆಯ ಮಂತ್ರಿ ಜೊತೆ ಇದ್ದಿದ್ದು, ನಿನ್ನ ತೊಡೆಯ ಮೇಲಿನ ಮಚ್ಚೆ ಇರುವ ವಿಷಯ ಮತ್ತು ಅವನ ಹಣದ ಅವಶ್ಯಕತೆ ಇದೆ ಅಂದಿದ್ದಕ್ಕೆ ನೀನು ಅವನಿಗೆ ಸಹಾಯ ಮಾಡಲು ಆಹಾರವನ್ನು ಕೊಟ್ಟಿದ್ದೀಯಾ. ನಿನ್ನ ಮುಖ ನೋಡಲು ನನಗೆ ಆಗುತ್ತಿಲ್ಲ ಎಂದು ಅರಮನೆ ಕಡೆಗೆ ಹೊರಟ. ಪತ್ನಿಯ ಒಂದು ಮಾತೂ ಸಹ ಕೇಳಲಿಲ್ಲ. ನಡೆದಿದ್ದನ್ನು ವಿವರಿಸಲು ಅವಕಾಶ ಕೊಡಲಿಲ್ಲ. ಏನು ಮಾಡಬೇಕು ಅಂತ ದಿಕ್ಕು ತೋಚದೆ ಒಂದು ಕ್ಷಣ ಮೌನವಾಗಿ ಕುಳಿತಳು. ತಕ್ಷಣ ಒಬ್ಬ ನರ್ತಕಿಯ ವೇಷವನ್ನು ಧರಿಸಿ ಅರಮನೆಗೆ ಬಂದಳು. ಅಲ್ಲಿದ್ದ ರಾಜನಿಗೆ, ನನಗೆ ಒಂದು ಕೆಲಸವನ್ನು ಕೊಡಿ ಎಂದಳು. ಆಗ ಮಹಾರಾಜ, ಇವಳ ಸೌಂದರ್ಯಕ್ಕೆ ಸೋತು ಸಭೆಯಲ್ಲಿ ನಾಟ್ಯ ಮಾಡಲು ಹೇಳಿದನು ಮತ್ತು ಅವಳು ಸಹ ಚೆನ್ನಾಗಿ ನಾಟ್ಯ ಮಾಡಿದಳು. ಆಗ ಮಹಾರಾಜ ಸಂತೋಷದಿಂದ ತನ್ನ ಮುತ್ತಿನ ಹಾರವನ್ನು ಕೊಡಲು ಹೋದಾಗ ನರ್ತಕಿ ಹೇಳುತ್ತಾಳೆ, ರಾಜ, ನನ್ನದೊಂದು ಕೋರಿಕೆ ಇದೆ, ಅದನ್ನು ನೀವು ದಯವಿಟ್ಟು ನೆರವೇರಿಸಬೇಕು. ಸರಿ ಆಯಿತು, ಏನು ನಿನ್ನ ಬಯಕೆ ಎಂದ ರಾಜ. ಆಗ ನರ್ತಕಿ, ಸಭೆಯಲ್ಲಿರೋ ಒಬ್ಬರು ನನ್ನ ಚಿನ್ನದ ಹಾರವನ್ನು ಕದ್ದಿದ್ದಾರೆ, ನನಗೆ ದ್ರೋಹ ಮಾಡಿ ನನ್ನ ಪತಿಯಿಂದ ದೂರ ಮಾಡಿದ್ದಾರೆ ಮತ್ತು ನನಗೆ ವೇಶ್ಯಪಟ್ಟ ಕೊಟ್ಟಿದ್ದಾರೆ. ನನ್ನ ಪತಿ ಇವಾಗ ಸಾವಿನ ಹತ್ತಿರವಾಗುತ್ತಿದ್ದಾರೆ, ಸಾವಿಗೆ ಹತ್ತಿರವಾಗುತ್ತಿದ್ದಾರೆ. ದಯವಿಟ್ಟು ನನಗೆ ನ್ಯಾಯ ಕೊಡಿಸಿ, ನನಗೆ ಈ ಗತಿ ತಂದ ಆ ವ್ಯಕ್ತಿಯನ್ನು ಗಲ್ಲು ಶಿಕ್ಷೆ ಕೊಡಿ ಎಂದಳು. ಹಾಗೇ ಆಗಲಿ, ಆ ವ್ಯಕ್ತಿ ಈ ಸಭೆಯಲ್ಲಿದ್ದರೆ ದಯಮಾಡಿ ತಿಳಿಸು ಎಂದ ಮಹಾರಾಜ. ಆ ನರ್ತಕಿ ಹೇಳುತ್ತಾಳೆ, ನಿಮ್ಮ ಮಂತ್ರಿನೇ ಆ ಹಾರವನ್ನು ಕದ್ದಿದ್ದು, ಅವನಿಗೆ ಗಲ್ಲು ಶಿಕ್ಷೆ ವಿಧಿಸಿ ಎಂದಳು. ಇದನ್ನು ಕೇಳಿದ ಮಂತ್ರಿ ಗಾಬರಿಗೊಂಡು, ಈಕೆಯನ್ನು ನೋಡುತ್ತಿರುವುದೇ ಇದೇ ಮೊದಲ ಬಾರಿ, ಅಷ್ಟಕ್ಕೂ ನನಗೇನು ಕಡಿಮೆಯಾಗಿದೆ ಅವಳ ಬಳಿ ಇರುವ ಚಿನ್ನದ ಹಾರವನ್ನು ಕದಿಯಲು? ಇದರಲ್ಲೇನೋ ಮೋಸ ನಡೆಯುತ್ತಿದೆ, ನಿಜವಾಗಿಯೂ ಇವಳು ವೇಶ್ಯನೇ ಇರಬೇಕು. ಆ ನರ್ತಕಿ ಹೇಳುತ್ತಾಳೆ, ಸರಿಯಾಗಿ ಕೇಳಿಸಿಕೊಳ್ಳಿ ಮಹಾರಾಜ, ನನ್ನ ಮುಖನೇ ನೋಡಿಲ್ಲ, ನನ್ನ ಮುಖವನ್ನೇ ನೋಡಿಲ್ಲ ಅಂತ ಹೇಳುತ್ತಿದ್ದಾನೆ ಈ ಮಂತ್ರಿ. ನಾನು ನಿಮ್ಮ ಆಪ್ತ ಸ್ನೇಹಿತನ ಪತ್ನಿ. ನಾಲ್ಕು ದಿನಗಳ ಹಿಂದೆ ಒಬ್ಬ ವ್ಯಕ್ತಿ ನಿನ್ನ ಪತಿಯ ಸ್ನೇಹಿತ ಎಂದು ಮನೆಗೆ ಬಂದಿದ್ದರು. ಅವನಿಗೆ ನಾನು ಅತಿಥಿ ಸತ್ಕಾರ ಸೇವೆಗಳನ್ನು ಮಾಡಿದೆ. ಹೋಗುವಾಗ ನನ್ನ ಚಿನ್ನದ ಹಾರವನ್ನು ಕದ್ದಿದ್ದಾನೆ ಮತ್ತು ಮಗುವನ್ನು ಎಣ್ಣೆ ಸ್ನಾನ ಮಾಡಿಸುವಾಗ ನನ್ನ ತೊಡೆಯ ಮೇಲಿನ ಮಚ್ಚೆಯನ್ನು ನೋಡಿದ್ದಾನೆ. ಇದನ್ನು ಅಪಾರ್ಥವಾಗಿ ಎಲ್ಲರ ಮುಂದೆ ಹೇಳುತ್ತಿದ್ದಾನೆ. ಇದರಿಂದಾಗಿ ನನ್ನ ಪತಿ ಗಲ್ಲು ಶಿಕ್ಷೆ ಅನುಭವಿಸಬೇಕಾಗಿದೆ, ನೀವೇ ಕಾಪಾಡಬೇಕಿದೆ ಎಂದಳು. ಆಗ ಮಹಾರಾಜನಿಗೆ ಎಲ್ಲ ಅರ್ಥವಾಗುತ್ತದೆ. ಮಂತ್ರಿ ಸೇವಕನ ಪತ್ನಿಯೊಂದಿಗೆ ಸಂಬಂಧ ಹೊಂದಿದೆ ಎಂದಿದ್ದ, ಆದರೆ ಈವಾಗ ಅವಳನ್ನು ಗುರುತಿಸಲೇ ಇಲ್ಲ ಮತ್ತು ಹಾರವನ್ನು ಕೊಟ್ಟಿದ್ದಾಳೆ ಎಂದು ಅಸತ್ಯವಾಗಿ ಮಾತನಾಡಿದ್ದಾನೆ. ಇದರಿಂದಾಗಿ ಮಂತ್ರಿ ಒಬ್ಬ ಮೋಸಗಾರೆಂದು ಅರ್ಥವಾಯಿತು. ಮಹಾರಾಜನಿಗೆ ದ್ರೋಹ ಮಾಡಿದ್ದಕ್ಕಾಗಿ ಮತ್ತು ಷರತ್ತಿನಲ್ಲಿ ಸೋತಿದ್ದಕ್ಕಾಗಿ ಮಂತ್ರಿಗೆ ಗಲ್ಲು ಶಿಕ್ಷೆಯನ್ನು ನೀಡಿದ. ಸೇವಕ ಮತ್ತು ಅವನ ಪತ್ನಿ ಒಂದಾದರು. ಈ ರೀತಿಯಾಗಿ shiva ತನ್ನ ಕಥೆಯನ್ನು ಮುಗಿಸಿದನು. ದೇವಿ, ಈವಾಗ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ, ಕೇಳಿ. ಯಾವ ಪತ್ನಿ ಪತಿವ್ರತೆಯಿಂದ ಇರುತ್ತಾಳೋ ಅವಳು ಪತಿಯೊಂದಿಗೆ ಸುಖವಾಗಿ ಜೀವನವನ್ನು ನಡೆಸುತ್ತಾಳೆ. ಯಾವ ಪತ್ನಿ ತನ್ನ ಗಂಡನನ್ನು ಹೆಸರು ಹಿಡಿದು ಕರೆಯುತ್ತಾಳೋ ಅವಳು ವಿಧವೆಯಾಗುತ್ತಾಳೆ. ಏಕೆಂದರೆ ಅವಳು ಪತಿಯ ಹೆಸರು ಕರೆದ ಪ್ರತಿ ಸಲ ಪತಿಯ ಆಯಸ್ಸು ಕಡಿಮೆಯಾಗುತ್ತಾ ಹೋಗುತ್ತದೆ. ಇನ್ನು ನಿಮ್ಮ ಎರಡನೆಯ ಪ್ರಶ್ನೆಗೆ ಉತ್ತರ, ಸಂಪತ್ತು ಐಶ್ವರ್ಯ ಎಲ್ಲ ಇದ್ದು ಪತಿ ಜೊತೆಗೆ ಇಲ್ಲವಾದರೆ, ಅಂದರೆ ಮಂತ್ರಿಯ ಪತ್ನಿ ಎಲ್ಲ ಇದ್ದರೂ ಪತಿಯ ವಿಯೋಗ ಅವಳನ್ನು ಕುಗ್ಗಿಸುತ್ತದೆ. ಇನ್ನು ಮೂರನೆಯ ಪ್ರಶ್ನೆಗೆ ಉತ್ತರ, ಯಾವುದೇ ಕಾರಣಕ್ಕೂ ಪತಿಗೆ ಪತ್ನಿ ಕೊಡಬಾರದು, ಅದೇ ಶಾಪ. ಪತ್ನಿ ಶಾಪದಿಂದ ಪತಿ ಹೊರಗೆ ಬರಲು ಸಾಧ್ಯವಿಲ್ಲ. ಹಾಗಾಗಿ ಪತಿ ಎಷ್ಟೇ ನಿಂದಿಸಿದರೂ ಶಾಪವನ್ನು ಕೊಡಬಾರದು. ದೇವಿ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆಯಲ್ಲವೇ ಎಂದ ಪರಮೇಶ್ವರ. ಧನ್ಯವಾದಗಳು.